ಇತ್ತೀಚೆಗೆ Anekal National Active Reporters Association ಪತ್ರಕರ್ತರ ಸಂಘದ ವತಿಯಿಂದ ಖಾಸಗಿ ಶಾಲೆಯೊಂದರ ಬಸ್ನಲ್ಲಿ ಮಕ್ಕಳನ್ನ ಬಿಟ್ಟು ಇತರೆ ಗಾರ್ಮೆಂಟ್ಸ್ ಕೆಲಸಗಳು ನೌಕರರನ್ನ ಕರೆದುಕೊಂಡು ಹೋಗುವುದನ್ನು ಸೆರೆ ಹಿಡಿದು ವಿಡಿಯೋ ಮಾಡಿ ಸಾರಿಗೆ ಇಲಾಖೆಗೆ ದೂರನ್ನ ನೀಡಲಾಗಿತ್ತು. ತಕ್ಷಣ ಕಾರ್ಯಪ್ರವೃತ್ತರಾದ ಸಾರಿಗೆ ಇಲಾಖೆಯ ಮುಖ್ಯ ಅಧಿಕಾರಿ ವೆಂಕಟೇಶ್ ರವರು ಕೂಡಲೇ ಕ್ರಮ ತೆಗೆದುಕೊಂಡು ಶಾಲೆಗೆ ನೋಟಿಸ್ ಜಾರಿ ಮಾಡಿ ಬಸ್ಸನ್ನ ಇಲಾಖೆಯ ಸುಪರ್ದಿಗೆ ತೆಗೆದುಕೊಂಡು ದಂಡ ಕಟ್ಟಿಸಿ ಬಿಡುಗಡೆ ಮಾಡಿ ವಾರ್ನಿಂಗ್ ಕೊಟ್ಟು ಕಳಿಸಿದರು. ಇದೇ ರೀತಿ ಖಾಸಗಿ ಶಾಲೆಗಳ ಮಕ್ಕಳನ್ನು ಹೊತ್ತು ತರುವ ಬಸ್ಸುಗಳಿಗೆ ವಿಮೆ ಇಲ್ಲದೆ ಇರುವುದು ಕಂಡುಬಂದ ತಕ್ಷಣ ಎಲ್ಲ ಶಾಲೆಗಳಿಗೂ ನೋಟಿಸ್ ಕೊಟ್ಟು ಮಕ್ಕಳನ್ನು ಕರೆತರುವ ಬಸ್ಸುಗಳ ಗುಣಮಟ್ಟ, ಫಿಟ್ನೆಸ್, ವಿಮೆ, ಎಮಿಷನ್ ಎಲ್ಲವನ್ನೂ ಚೆಕ್ ಮಾಡಿಕೊಳ್ಳಿ. ರಸ್ತೆಯಲ್ಲಿ ಮಕ್ಕಳನ್ನು ಕರೆತರುವಾಗ ಬಸ್ಸಿನ ದಾಖಲೆಗಳು ಸರಿ ಇಲ್ಲದೆ ಇದ್ದರೆ ಖಂಡಿತ ನಾವು ಜವಾಬ್ದಾರರಲ್ಲ, ಬಸ್ಸನ್ನು ಸೀಸ್ ಮಾಡಿಕೊಂಡು ಹೋಗುವುದಾಗಿ ನೋಟಿಸ್ನಲ್ಲಿ ತಿಳಿಸಲಾಗಿದೆ. ಯಾಕೆ ಅಂದರೆ ಓದುವ ಮಕ್ಕಳಿಗೆ ತೊಂದರೆ ಆಗಬಾರದು ಎಂದು. ಖಾಸಗಿ ಶಾಲೆಯ ಮಾಲೀಕರೇ, ಸಾರಿಗೆ ಇಲಾಖೆಯ ದಾಖಲೆ ಚೆಕ್ ಮಾಡಿ ಬಸ್ ಸೀಸ್ ಮಾಡಿದ ಮೇಲೆ ದಂಡ ಕಟ್ಟುವುದನ್ನು ಬಿಟ್ಟು ವಿಮೆ, FC, emission ಎಲ್ಲವನ್ನ ಮಾಡಿಸಿಕೊಳ್ಳಿ. ಇಲ್ಲವಾದರೆ ದಂಡ ಬೀಳುವುದು ಕಟ್ಟಿಟ್ಟ ಬುತ್ತಿ.